ಬೇರೆ ಬೇರೆ ರೀತಿಯ ಬೇರೆ ಬೇರೆ ದೇಶಗಳಲ್ಲಿ. ಒಂದ್ ನಿಮಿಷ ತಡಿಯೋಣ. ನಿಮ್ ಬಗ್ಗೆ ನಾ ಮಾತು
ಇವತ್ತು ಯಾಕ್ರಿ ನಿಮ್ದು ಎಂಟ್ರಿದಾರನ್ರಿ?
ಕೂತ್ಕೊಳ್ರಿ, ಕೂತ್ಕೊಳ್ರಿ,
ಜಮೀರ್,
ಅವ್ರ ವಿರೋಧಿಗಳು ಬನ್ನಿ.
ಕೂತ್ಕೊಳ್ರಿ,
ಜಮೀರ್ ಅವರೇ,
ಪದೇ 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 ಅದ್ ಬಿಟ್ಟು ಬೇರೆ ಬರಲ್ಲ ನಿಮ್ಗೆ.
ಕೂತ್ಕೊಳ್ರಿ.
ಜಮೀರ್, ಜಮೀರ್
ಬೇರೆ ವಿಚಾರ ಮಾತಾಡಿ. ಬರೇ ಪಾಕಿಸ್ತಾನ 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 ಬಿಟ್ಟು ಏನು ನಮ್ ಕೇಳ್ಸಕ್ಕಾಗಲ್ಲ ರೀ.
ನಾನು ಏನ್ ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ. ನಾನು ಏನ್ ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ.
ಪಾಕಿಸ್ತಾನ ನಮ್ ಕೊರಗೆ ಕೇಳ್ಸಕ್ಕಾಗಲ್ಲ.
ಜಮೀರ್ ಅವರೇ, ಈಗ ನೀವು ಅರ್ಥ ಮಾಡಿಕೊಳ್ಳಿ ಗುರುರಾಜ್
ಮತ್ತೆ ಬರೇ ಪಾಕಿಸ್ತಾನ.
ಅಧ್ಯಕ್ಷರೇ,
ಒಂದ್ ನಿಮಿಷ, ಒಂದ್ ನಿಮಿಷ,
ನೋಡಿ
ಧರ್ಮಸ್ಥಳದಾಗ
ಇದೊಂದು ಫ್ಯಾಷನ್
ಒಂದ್ ನಿಮಿಷ.
ರಾಜಕಾರಣ ಮಾಡೋದು ಬೇಡ.
ಆಗ್ಬಾರ್ದು. ಆ ದೇಶದ ಬಗ್ಗೆ ಹೆಸರು ತಪ್ಪು
ಮಾನ್ಯ ಅಧ್ಯಕ್ಷರೇ, ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ.
ಕೋನರೆಡ್ಡಿ ಅವರು, ಆಯ್ತು ಆಯ್ತು ಆಯ್ತು, ಕೂತ್ಕೊಳ್ಳಿ ಈಗ.
ಎಂತ ಕೇಳಿದಾರೆ ಇವರು?
ಕೋನರೆಡ್ಡಿ ಅವರೇ
ನಾವ್ ಏನ್ ಹೇಳ್ತೀವಿ ಅಂತ ಅರ್ಥನೇ ಮಾಡ್ಕೊಳ್ಳಲ್ಲ ನೀವು.
ನೀವು ನಮ್ಗೆ ಹೇಳ್ಬೇಕು, ಪಾಕಿಸ್ತಾನದ ಹೆಸರನ್ನ ಇಲ್ಲಿ ಹೇಳೋದನ್ನ ನಿರ್ಬಂಧ ಮಾಡಿದೀರ ನೀವು.
ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅರ್ಥ ಮಾಡ್ಕೊಳ್ಳಿ. ಮಾನ್ಯ ಸಚಿವರೇ,
ನೋಡಿ,
ಪಾಕಿಸ್ತಾನದ ಹೆಸರು ಎತ್ತದನ್ನ
ನಾವ್ ಹೇಳ್ತಾ ಇರೋ ಸಂಗತಿನ
ಕೋನರೆಡ್ಡಿ
ನಿರ್ಬಂಧ ಮಾಡ್ತೀರಾ ನೀವು?
ಅರ್ಥ ಮಾಡ್ಕೊಳ್ಳಿ, ಆಮೇಲೆ
ಅವರೇ,
ಹೇಳಿ, ಯಾಕೆ ಹಿಂಗ್ ಮಾತಾಡ್ತಾ ಇದಾರೆ ಅವರು?
ಮಾತಾಡಿ.
ಆಯ್ತು, ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ ಈಗ.
ಮಾನ್ಯ ಅಧ್ಯಕ್ಷ, ಇಲ್ಲ ನಾನು ಹೇಳ್ತೀನಿ, ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅರ್ಥನೇ ಮಾಡ್ಕೊಳ್ಳಿ.
ಆಯ್ತು
ನೀವೇ ಹೇಳ್ತಾ ಇದ್ದೀರಿ, ಏನ್ ಹೇಳ್ತಾರೆ ಪೂರ್ತಿ ಕೇಳಿಸ್ಕೊಳ್ಳಿ ಅಂತ ನೀವೇ ಹೇಳಿದ್ದೀರಿ.
ನಾನ್ ಮಾತಾಡೋಗ ಹೇಳ್ದೆ, ಜಮೀರ್ ಅಣ್ಣ
ಅದೊಂದ್ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ ಅವರು.
ಚಂದ್ರೆಡ್ಡಿ ಅವರೇ
ಭಾರತದ ಪರ ಅಂತ ಹೇಳಿದ್ದೀನಿ.
ನಮ್ಗೆ ಪಾಕಿಸ್ತಾನ ಹೆಸರು ಕೇಳಕ್
ನೀವು
ತಡಿಯೋಣ, ಒಂದ್ ನಿಮಿಷ
ಸಹಿಸಕ್ಕಾಗಲ್ಲ.
ಅಲ್ಲಿ ಹೋಗಿದ್ರಿ ನೀವು.
ತಡಿಯೋಣ, ತಡಿಯೋಣ ಒಂದ್
ನೋಡಿ,
ನಿಮ್ಮ ಹೆಸರು ಹೇಳ್ಬಿಟ್ಟು
ನಿಮಿಷ, ನಾ ಹೇಳೋದನ್ನ ಅರ್ಥ ಮಾಡಿ.
ನಾನು ಹೇಳ್ದು ಕೇಳಿ.
ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿದ್ದೀನಿ.
ಚನ್ನಬಸಪ್ಪನವರೇ, ಯಾರು ಕೂಡ ತಪ್ಪಭಿಪ್ರಾಯ ಮಾಡ್ಕೊಳ್ಬೇಡಿ.
ಆಯ್ತು, ನಿಮ್ಮ ಎದುರುಗಡೆನೆ ಮಾತಾಡ್ತೀನಿ.
ಭರತ್, ಭರತ್ ಅವರೇ, ಭರತ್,
ಅಧ್ಯಕ್ಷರೇ, ಮೂರ್ ಮೂರ್ ಮಂದಿ ನಿಂತು ಮಾತಾಡಕ್ ಕೊಟ್ರೆ ಇದೇನ್ ಸದನ ಅಂತಾರ?
ಭರತ್, ಆಯ್ತಪ್ಪ ನೋಡಿ, ಆಯ್ತು, ಚರ್ಚೆ ಬೇಡ
ಸರ್, ನಾವು ಪಾಕಿಸ್ತಾನ ಜಿಂದಾಬಾದ್ ಹೇಳ್ಬೇಕಾ? ಏನ್ ಹೇಳ್ಬೇಕು ಮತ್ತೆ?
ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅದು
ಅವರಿಗೆ. ಭರತ್, ಭರತ್, ಈಗ ಕೋನರೆಡ್ಡಿ ಅವರೇ, ಕೋನರೆಡ್ಡಿ ಕೂತ್ಕೊಳ್ಳಿ. ಜಮೀರ್ ಅವರೇ, ಈಗ ನೋಡಿ, ಈಗ ನೋಡಿ, ನಾನು ಜಮೀರ್ ಅವ್ರು, ನಾನು ಮಾತಾಡ್ತೇನೆ.
ಯಾರವ್ರೆ ಗುಂಡೋಡಿ ರಸ್ತೆದಲ್ಲಿ ಇಟ್ಕೊಂಡು
ಜಮೀರ್ ಅವರೇ, ಈಗ ಭರತ್, ಏನು ತಮಾಷೆ?
ಹುಸೇನ್ ಕೊಡಿರಿ.
ಭರತ್, ಯಾಕೆ ನೀವು ಚರ್ಚೆ ಮಾಡ್ತೀರಿ? ವಿಷಯ ಏನಂತ ಹೇಳಿದ್ರೆ, ಜಮೀರ್ ಅವ್ರಿಗೆ ಪಾಕಿಸ್ತಾನದ ಹೆಸರನ್ನು ಕೇಳಿದಾಗ ಕೋಪ ಬರ್ತದೆ ಅವ್ರಿಗೆ. ಅವ್ರು ಹೇಳಿದ್ದಾರೆ, ನಾ ಹೇಳ್ ಕೇಳಿಯಪ್ಪ, ಮಾತಾಡಲಿಕ್ಕೆ ಅವಕಾಶ ಕೊಡಿ.
ನಮಗೇನು ಪ್ರೀತಿನ
ಆ ದೇಶದ ಬಗ್ಗೆ, ಆ ದೇಶದ ಹೆಸರು ಹೇಳ್ಬಾರ್ದು ಅಂತ ಹೇಳಕ್ಕಾಗಲ್ಲ.
ಒಂದ್ ಸೆಕೆಂಡ್. ಅವ್ರು ಹೇಳಿದ್ದಾರೆ ಅಲ್ಲಿ ಯುದ್ಧ ಓಪನ್ ಆಗಿ ಹೇಳಿದ್ದಾರೆ, ಏನಾದ್ರು ಅಲ್ಲಿ ಯುದ್ಧ ಆಗೋದಾದ್ರೆ ನಾವು ಟೈಮ್ ಬಾಂಬ್ ಕಟ್ಟಿ ಹೋಗಿ ಅಲ್ಲಿ ಪಾಕಿಸ್ತಾನ ಧುಮುಕಿ ಅವ್ರು ಸಾಯಿಸ್ತಾರೆ. ನೀವೇ ತಯಾರಿದ್ದಾರೆ ಅವ್ರ ಜೊತೆ ಹೋಗ್ಲಿಕ್ಕೆ?
ಏ ಬೇಡ ಬೇಡ, ಅವ್ರು ಇಲ್ಲಿ ಬೇಕು ಸರ್ ನಮ್ಗೆ.
ಯಾರ್ದಿದ್ರ ಹೆಸರು ನೋಡಿ.
ಇಲ್ಲಿ
ಅಲ್ಲಿ ಬೇಡ, ಇಲ್ಲಿ ರಾಜ್ಯಸಭಾ ಎಲೆಕ್ಷನ್ ಅಲ್ಲಿ, ರಾಜ್ಯಸಭಾ
ನಾನು ನಿಮ್ಮನ್ನು ಜೊತೆಯಲ್ಲಿ ಕಳಿಸ್ತೇನೆ ಅಷ್ಟೇ. ಮತ್ತೆ ಈಗ ಮಾತಾಡಿ.
ಸುರೇಶ್ ಬಾಬು ಪದೇ ಪದೇ ಅವರು ಅವ್ರ ವಿರೋಧಿ ರೀ, ನಮ್ ವಿರೋಧಿ.
ಎಲೆಕ್ಷನ್ ಟೈಮ್ ಅಲ್ಲಿ ವಿಧಾನಸೌಧದಲ್ಲಿ ಪಾಕಿಸ್ತಾನ
ಅವ್ರ ಹೆಸರು ಹೆಂಗ್ ಕೇಳ್ಕೊ ಪದೇ ಪದೇ ಅವ್ರ ಹೆಸರು ಹೆಂಗ್ ಕೇಳ್ಕೊಂಡಿದ್ವಿ ನಾವು?
ಆಯ್ತು, ಇಲ್ಲಿ ಬೇಕು.
ನಮ್ ವಿರೋಧಿ ಅವರು.
ಆಯ್ತು, ಜಮೀರ್ ಅವರೇ, ಅವ್ರು ಹೇಳ್ತಾರೆ ಹೋಗಬೇಡಿ, ನಾನು ನಿಮ್ಗೆ ಇಲ್ಲಿ ಬೇಕಂತ ಹೇಳಿ ನಿಮ್ಮ ಪ್ರೀತಿ ಆಯ್ತು, ಇಲ್ಲೇ ಇರಿ. ಈಗ ಮಾತಾಡಿ ಚೆನ್ನಿ, ಮಾತಾಡಿ ಮಾತಾಡಿ.
ಅಲ್ಲಲ್ಲ, ಅವ್ರ ಬಾಂಬ್ ಕಟ್ಕೊಂಡು ಹೋಗೋದಕ್ಕೆ ತೊಂದ್ರೆ ಇಲ್ಲ, ರಾಹುಲ್ ಗಾಂಧಿ ತರ ಅಣುಬಾಂಬ್ ಆಗಬಾರ್ದು ಅಂತ ಅಷ್ಟೇ.
ಮಾನ್ಯ ಅಧ್ಯಕ್ಷರೇ, ಹೇಳ್ತೀನಿ.
ಆಯ್ತು, ಕುತ್ಕೊಳ್ಳಿ ಚೆನ್ನಿ, ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಜಮೀರ್ ಅಣ್ಣ ಇಲ್ಲೇ ಇರ್ಲಿ, ಅವ್ರೇನ್ ಹೋಗೋದ್ ಬೇಡ ಅಂತ
ಮೋದಿ ಅವ್ರ ಜೊತೆ ಆಕ್ಷನ್ ಆಗಬಾರ್ದು ಅಂತ.
ಆಯ್ತು, ಓಕೆ.
ಅವ್ರಿಗೆ ಹೇಳಿ ಸರ್. ಇಲ್ಲೇ ಇರೋಣ ನೀನು.
ಈಗ ಈಗ ಇಡೀ ಸದನದ
ಆ ಬಾಂಬ್ ಎಲ್ಲ ಬಾಂಬ್ ಎಲ್ಲಿಂದ ಸಿಗ್ತದೆ ಅಂತ ಅವರಿಗೆ ಗೊತ್ತಿರ್ಬೇಕು.
ಇಡೀ ಆಯ್ತು, ಚೆನ್ನಿ ಮಾತಾಡಲ್ಲ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ನಮ್ ಕಡೆ ತಗೊಂಡ್ ಬರೋನು, ತಮ್ ಕಡೆ ತಗೊಂಡ್ ಬರೋಣ
ದಯವಿಟ್ಟು ನೀವು
ಯಾಕೆ ಡಿಸ್ಟರ್ಬ್
ಅಲ್ಲೊಂದು.
ನೀವು ಚರ್ಚೆ ಮಾಡಬೇಡಿ.
ಮಾಡ್ತೇಣ? ಮಾನ್ಯ ಅಧ್ಯಕ್ಷರೇ, ಬಹಳ ಮೂಲಭೂತವಾದಂಥ ಪ್ರಶ್ನೆ ಕೇಳ್ತೇನೆ.
ಬೇರೆ ಬೇರೆ ದೇಶದ ಚಾನೆಲ್ಗಳಲ್ಲಿ, ಪಾಕಿಸ್ತಾನದ ಚಾನೆಲ್ಗಳಲ್ಲೂ ಬರುತ್ತೆ ಅಂತ ಬರೋ ಹಾಗೆ ಮಾಡಿದ್ದು ಯಾರು? ನಾವಾ? ಇದೇ ಸರ್ಕಾರ ಅಂತ ಹೇಳಿದ್ರೆ ನಿಮ್ಗೆ ಯಾಕೆ ಸಿಟ್ಟು ಬರುತ್ತೆ? ಯಾಕೆಂದ್ರೆ ನೀವು ಸರಿಯಾದಂತ ಕ್ರಮಗಳನ್ನು ತಗೊಂಡು ಬಿಟ್ಟಿದ್ರೆ ಯಾವ ಚಾನೆಲ್ ಏನು ಚರ್ಚೆ ಮಾಡ್ತಾ ಇರಲಿಲ್ಲ. ಯಾರು ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ ಅದನ್ನು ಹಿಡ್ಕೊಂಡು ಬೇರೆ ದೇಶದೊಳಗಡೆ ನಮ್ಮ ದೇಶದ ಧರ್ಮಸ್ಥಳದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ.
ಹೋಗಿ ಅದಕ್ಕೆ ಉತ್ತರ ಕೊಡ್ತಾರೆ ಮಂತ್ರಿ.
ಧರ್ಮಸ್ಥಳದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ಯಾರು, ಅದಕ್ಕೆ ಸರಿಯಾದಂತ ಶಕ್ತಿ ಕೊಟ್ಟಿದ್ ಯಾರು ಅಂತ ನನ್ನ ಮೂಲಭೂತವಾದಂತ ಪ್ರಶ್ನೆ.
ಒಂದ್ ನಿಮಿಷ ಚನ್ನಬಸಪ್ಪ ಒಂದೇ ಸೆಕೆಂಡ್, ಇದೇ ಬಗ್ಗೆ ಚರ್ಚೆ ಮಾಡ್ತಿದ್ರಿ.
ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ ಮಾನ್ಯ ಅಧ್ಯಕ್ಷರೇ.
ಒಂದು ಮೊನ್ನೆ ಉತ್ತರ ಕೊಡೋಕೆ ಅಂದ್ರೆ ನಾನು ಜಸ್ಟ್ ನೆನಪಾಡಿ, ಯಾಕೆ ಮತ್ತೆ ಅದನ್ನೇ ಚರ್ಚೆ ಮಾಡೋದು ಅಂತೇಳಿ. ಮೊನ್ನೆ ಉತ್ತರ ಕೊಡೋಕೆ ಏನು ಹೇಳಿದ್ರು, ನಾವೇನು ಕೇಸ್ ಹಾಕಿದ್ದೆವು ಹೈಕೋರ್ಟ್ ಅದಕ್ಕೆ ವೆಕೆಟ್ ಮಾಡಿಸಿ ಬೇರೆ ಯಾರು ಕೇಸ್ ಹಾಕಿದ್ದಾರೆ ಅದನ್ನು ಬಹುಶಃ ವೆಕೆಟ್ ಕೋರ್ಟೆ ವೆಕೆಟ್ ಮಾಡೋ ವಿಷಯ ಹೇಳಿದ್ರು.
ಇಲ್ಲ ಅಧ್ಯಕ್ಷರೇ, ಇಲ್ಲ ಅಧ್ಯಕ್ಷರೇ, ಏನಂದ್ರೆ ಇಲ್ಲಿ ಸುಮೋಟ ಹಾಕ್ಲಿಕ್ಕೆ ಅವಕಾಶಗಳಿದೆಯಾ ಇಲ್ಲೋ ಕೇಸ್ಗಳನ್ನ?
ನಾನು ವಿಷಯ ಹೇಳುವಂಥದ್ದು ಮುಂದಕ್ಕೆ ಹೋಗಿ. ಓಕೆ.
ಒಂದು ಕೇಸ್ ಹಾಕಿದ್ರೆ ಬೇರೆ.